Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮತ್ತಾಯ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ನಮ್ಮ ಜೀವಿತದಲ್ಲಿ ಆತನು ದೊಡ್ಡ ಬೆಳಕನ್ನು ಉಂಟು ಮಾಡುವಂತಹ ಕಿರಣಗಳುಳ್ಳವನಾಗಿ ನಮ್ಮ ಮೇಲೆ ಕಾಣಿಸಿಕೊಳ್ಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಕತ್ತಲಲ್ಲಿ ವಾಸಿಸಿದಂತಹ ನಮಗೆ ದೇವರೇನಾಗಿದ್ದಾರೆ? ದೊಡ್ಡ ಬೆಳಕನ್ನ ಕೊಡುವವರು ಆತನಾಗಿದ್ದಾನೆ. ನಮ್ಮ ಒಂದು ಪೂರ್ವ ಸ್ಥಿತಿಗಳನ್ನ ನಾವು ನೋಡುವಾಗ, ನಮ್ಮ ಹಳೆ ಜೀವಿತವನ್ನ ನಾವು ಧ್ಯಾನಿಸಿ ನೋಡುವಾಗ, ನಮ್ಮ ಜೀವಿತಗಳು ಏನಾಗಿತ್ತು? ಅದು ಕತ್ತಲೆಯ ಮಾರ್ಗದಲ್ಲಿ ನಡೆದು ಹೋಗುವಂತಹ ಒಂದು ಜೀವಿತವಾಗಿತ್ತು. ಒಂದು ರೋಗ ಅನ್ನುವಂತಹ ಕತ್ತಲಲ್ಲಿ ನಾವು ನಡೆದು ಹೋಗ್ತಾ ಇದ್ದೆವು, ಸಾಲ ಅನ್ನುವ ಕತ್ತಲಲ್ಲಿ ನಾವು ನಡೆದು ಹೋಗ್ತಾ ಇದ್ದೆವು. ಆ ರೀತಿಯಾದಂತಹ ಒಂದು ಕತ್ತಲಲ್ಲಿ ನಡೆದು ಹೋಗ್ತಾ ಇದ್ದಂತಹ ನಮ್ಮನ್ನ ಕರ್ತನು ಆದುಕೊಂಡಿರುವವನು ಆತನಾಗಿದ್ದಾನೆ. ನಮ್ಮ ಮೇಲೆ ತನ್ನ ದೊಡ್ಡ ಬೆಳಕನ್ನ ಆತನೇನ್ ಮಾಡಿದ್ದಾನೆ? ಪ್ರಕಾಶಿಸುವವನಾಗಿದ್ದಾನೆ. ನಮ್ಮ ಮೇಲೆ ದೊಡ್ಡ ಬೆಳಕನ್ನ ಉಂಟು ಮಾಡುವವನ್ ಆತನಾಗಿದ್ದಾನೆ. ನಾವು ಪ್ರಾರ್ಥಿಸಬೇಕು, ದೇವರೇ, ನನ್ನ ಕತ್ತಲೆ ಸೀಮೆಯಲ್ಲಿ ನಾನು ಜೀವಿತವನ್ನ ಮಾಡ್ತಾ ಇದ್ದೆ, ಕತ್ತಲೆಯ ಕಾರ್ಯದಲ್ಲಿ ನಾನು ನಡೆದು ಹೋಗ್ತಾ ಇದ್ದೆ, ದೇವರೇ ನಿನ್ನ ದೊಡ್ಡ ಬೆಳಕು ನನ್ನನ್ನ ಸಂಧಿಸಿತು ಸ್ವಾಮಿ. ಕಾರ್ಗತ್ತಲಾಗಿರುವಂತಹ ನನ್ನ ಜೀವಿತವನ್ನ ಬೆಳಕಿನಿಂದ ನೀನ್ ತುಂಬಿಸಿದ್ಯಾ ದೇವರೇ. ಅನುದಿನವೂ ನಾನು ನಿನಗೆ ಸ್ತೋತ್ರವನ್ನ ಮಾಡ್ತೇನೆ ದೇವರೇ ಎಂದು ಕರ್ತನಿಗೆ ನಾವೇನ್ ಮಾಡಬೇಕು ಪ್ರೀತಿಯುಳ್ಳ ದೇವ ಜನರೇ? ಸ್ತೋತ್ರವನ್ನ ಮಾಡಬೇಕು. ಅನುದಿನವೂ ನಮ್ಮನ್ನ ಬಲಪಡಿಸುವ ದೇವರು, ಅನುದಿನವೂ ನಮ್ಮನ್ನ ಕಾಯುವಂತಹ ದೇವರು, ದೊಡ್ಡ ಬೆಳಕನ್ನು ಉಂಟು ಮಾಡುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಕತ್ತಲಲ್ಲಿ ವಾಸಿಸಿದಂತಹ ಜನರಿಗೆ ದೊಡ್ಡ ಬೆಳಕನ್ನ ಉಂಟು ಮಾಡುವವನು ನೀನಾಗಿದ್ಯಾ. ನಮ್ಮ ಜೀವಿತದಲ್ಲಿರುವಂತಹ ಕತ್ತಲೆಯ ಕಾರ್ಯಗಳನ್ನು ತೆಗೆದಾಕಿ ದೊಡ್ಡ ಬೆಳಕನ್ನ ನೀನು ಉಂಟು ಮಾಡುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.